ಚಿಟ್ ಫಂಡ್ ನಡೆಸಿದ ಗೋಲ್ಮಾಲ್ಗೆ ಮೈಸೂರಿನ ಗ್ರಾಹಕರೊಬ್ಬರ ಬದುಕು ಮೂರಾ ಬಟ್ಟೆ. ಹೊರ ರಾಜ್ಯದ ಚಿಟ್ ಫಂಡ್ ಕಂಪನಿಯಿಂದ ಕನ್ನಡಿಗನಿಗೆ ದೋಖಾ, ಕಟ್ಟಿದ ಎರಡು ಲಕ್ಷ ಹಣ ವಾಪಸ್ ಕೊಡ್ತಿಲ್ಲ. ಮೈಸೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿಯಿರುವ ಶ್ರೀ ಗೋಕುಲಂ ಚಿಟ್ಸ್ನಿಂದ ಗ್ರಾಹಕನ ದುಡ್ಡಿಗೆ ಕನ್ನ. ಕಟ್ಟಿದ ಹಣ ವಾಪಸ್ ಕೇಳಿದ್ರೆ ಕೆಂಡದಂತ ಕೋಪ. ಇದು ಶ್ರೀ ಗೋಕುಲಂ ಚಿಟ್ಸ್ನ ಗೋಲ್ಮಾಲ್. ಬಾಕಿ ಹಣ ವಸೂಲಿ ಮಾಡಲು ಕಾನೂನಿನ ನಿಯಮಗಳನ್ನೇ ಗಾಳಿಗೆ ತೂರಿದ ಶ್ರೀ ಗೋಕುಲಂ ಚಿಟ್ಸ್ ಸಿಬ್ಬಂದಿ. ಕಷ್ಟಪಟ್ಟು ಹಾಕಿದ್ದ ಚೀಟಿ ಹಣ ಕೊಡದ ದಗಲ್ಬಾಜಿಗಳು, ಕನ್ನಡಿಗರೆಂದ್ರೆ ಕ್ಯಾರೆ ಎನ್ನದ ಅಡ್ನಾಡಿ ಮ್ಯಾನೇಜರ್. ಶ್ಯೂರಿಟಿ ಕೊಟ್ಟ ಸರ್ಕಾರಿ ಅಧಿಕಾರಿಯನ್ನ ಬಿಟ್ರು, ಬಡವನೋರ್ವ ಕಷ್ಟಪಟ್ಟು ಕೂಡಿಟ್ಟ ಹಣಕ್ಕೆ ಕನ್ನ ಹಾಕಿದ್ರು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಿನೇ ದಿನೇ ವಂಚನೆ ಪ್ರಕರಣಗಳು ಅಧಿಕವಾಗ್ತಾನೇ ಇದೆ. ಇದಕ್ಕೆ ಕಾರಣ ಸಾರ್ವಜನಿಕರ ಮಾಹಿತಿ ಕೊರತೆ ಮತ್ತು ಕಾನೂನಿನ ಬಿಗಿ ಹಿಡಿತ ತಪ್ಪಿದಂತೆಯೂ ಇರಬಹುದು. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಫೈನಾನ್ಸ್ ಕಂಪನಿಗಳು ಹಾಗೂ ಚಿಟ್ ಫಂಡ್ ಕಂಪನಿಗಳು ಮುಗ್ಧ ಗ್ರಾಹಕರಿಗೆ ಮಕ್ಮಲ್ ಟೋಪಿ ಹಾಕ್ತಿದ್ದಾರೆ. ಹೌದು, ಬಡ ವ್ಯಕ್ತಿಯೋರ್ವರನ್ನು ಚಿಟ್ ಫಂಡ್ ಕಂಪನಿಯೊಂದು ಪಿಗ್ಮಿ ಹಣ ಪಡೆದು ಆ ಹಣವನ್ನು ಹಿಂದಿರುಗಿಸದೆ ಸತಾಯಿಸಿ ಜೋರು ಮಾಡಿ ಕೇಳಿದ್ರೆ ಹಣ ಕೊಡೋದೇ ಇಲ್ಲ ಎಂದು ಕನ್ನಡಿಗರನ್ನೇ ಹೆದರಿಸುವ ತಂತ್ರವನ್ನು ಶ್ರೀ ಗೋಕುಲಂ ಚಿಟ್ಸ್ ಸಿಬ್ಬಂದಿ ಅಭ್ಯಾಸ ಮಾಡಿಕೊಂಡಿದ್ದಾರೆ. ನಿಮಗೆ ನಂಬಲ ಸಾಧ್ಯ ಅಂದ್ರೂ ಇದೇ ಸತ್ಯ. ಮೈಸೂರಿನ ಶಿವಕುಮಾರ್ ಎಂಬುವವರು ಪ್ರತಿನಿತ್ಯ ದುಡಿದು ಶ್ರೀ ಗೋಕುಲಂ ಚಿಟ್ಸ್ನಲ್ಲಿ ಹಣ ಕಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎರಡು ಲಕ್ಷಕ್ಕೂ ಅಧಿಕ ಹಣವನ್ನು ಪಿಗ್ಮಿಯಂತೆ ಪಾವತಿಸಿದ್ದಾರೆ. ಇವರ ಪರಿಚಯದವರಿಗೆಲ್ಲ ಇಲ್ಲೇ ಹೂಡಿಕೆ ಮಾಡುವಂತೆ ಹೇಳಿ ಶ್ರೀ ಗೋಕುಲಂ ಚಿಟ್ಸ್ಗೆ ಒಳ್ಳೆಯ ಗ್ರಾಹಕರಿದ್ದಾರೆ ಎಂದು ತಿಳಿಸಿದ್ದಾರೆ. ಆದರೆ ಇವರ ಒಳ್ಳೆಯತನವನ್ನ ದುರುಪಯೋಗ ಮಾಡಿಕೊಂಡ ಲಜ್ಜೆಗೆಟ್ಟ ಸಿಬ್ಬಂದಿ ಇವರು ಕಟ್ಟಿದ ಹಣವನ್ನು ಕೊಡದೆ ಸತಾಯಿಸುತ್ತಿದ್ದಾರೆ. ಇದಕ್ಕೆ ಕಾರಣವೇನೆಂದ್ರೆ ಯಾರಿಗೋ ರೆಫರೆನ್ಸ್ ಹಾಕಿದ್ರು ಎಂಬ ಸಣ್ಣ ರೀಸನ್ಗೆ. ಅಂದ್ರೆ ನೀವೇ ಚಿಂತಿಸಿ ಇವರೆಂತ ದಗಲ್ಬಾಜಿಗಳು ಅಂತ.
ವರ್ಷಕ್ಕೊಂದ್ಸಲ ಬನ್ನಿ, ಹಿಂಗೆ ಈ ಥರ ಬನ್ನಿ. ಅವ್ರು ಎಲ್ಲಿದೆ, ಅವ್ರದ್ದು ಏನಾಯಿತು, ಅದೇ ಅದೇ ಅವ್ರ ಹತ್ರ ಮಾತಾಡಿ ಎಲ್ಲ ಆಗಿದೆ.
ಸರ್ ಇಲ್ಲ, ನಿಮ್ಮ ಹತ್ರ ನಿಮ್ಮ ಹತ್ರ ಬಂದಿಲ್ಲ.
ಅವರೇನು ಈ ನಾವು ಏನು ಮಾಡೋಕ್ಕಾಗತ್ತೆ, ಈ ಬೇರೆ ಶೋರ್ಟಿ ಇದ್ರೆ ನಾನು ಹೇಳಿ ನೀವು ಹೇಳ್ಕೊಡಿ ಸರ್, ಮಾ ನಾವು ಮಾಡ್ತೀವಿ ಹತ್ರ ಏನು ಮಾಡಬೇಕು.
ಸರ್ ಪಾರ್ಟಿಗ ಚೆಕ್ ಕೊಟ್ಟಿದ್ದಾರೆ ಚೆಕ್ ಕೊಟ್ಟಿದ್ದಾರಲ್ಲ ಸರ್, ಡಿಫಾಲ್ಟರ್ ಆಗಿರೋ ಪಾರ್ಟಿ ಚೆಕ್ ಬೌನ್ಸ್ ಮಾಡ್ಬೋದಲ್ಲ.
ಹಾಂ ಮಾಡಿದ್ದು ಆಯಿತು. ಹಾಂ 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 ಹಾಂ
ಅವ್ರದ್ದು ಒಂದು ಬೌನ್ಸ್ ಮಾಡಿ, ಇವ್ರು ಕೊಟ್ಟಿರೋ ಇವ್ರದ್ದು ಒಂದು ಬೌನ್ಸ್ ಮಾಡಿ, ಇನ್ನೊಬ್ರು ಶ್ಯೂರಿಟಿ ಹಾಕಿರೋ ಮೂರು ಕೇಸ್ ಹಾಕ್ಬೋದಲ್ವಾ?
ಆಮೇಲೆ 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 ಬೌನ್ಸ್ ಮಾಡಿ ಏನು ಮಾಡಬೇಕು? ಹಾಂ, ಕೇಸ್ ಹಾಕ್ತೀನಿ ಅಂದರೆ ಆಯಿತು, ನಾಳೆ ಹೇಳ್ತೀನಿ, ನಾಳೆ ದಿನ ಕೇಸ್ ಹಾಕ್ತೀನಿ ಸರ್. ಚೆಕ್ ಅಮೌಂಟ್ ಸಿಗಬೇಕಂದ್ರೆ ಕ್ಲಿಯರ್ ಆಗಬೇಕು. ನೀವು ಯಾರು ಹೇಳಿ ಸರ್, ಅಮೌಂಟ್ ಕ್ಲಿಯರ್ ಆಗ್ದಂಗೆ ದುಡ್ಡು ಕೊಡಲ್ಲ. ನೀವು ಯಾವ ಲೆವೆಲ್ ಹೋಗಿ. ನಾನು ಏನು ಹೇಳಿದೆ ಗೊತ್ತಾ, ಇವರೇ ಮಾತಾಡಿ ಕ್ಲಿಯರ್ ಮಾಡಿದ್ರು. ಇವರೇ ಗೊತ್ತಿಲ್ಲ ಅಂದರೆ ಸಿಗ್ನೇಚರ್ ಮಾಡಿದ್ರು. ಚಿಕ್ಕ ಹುಡುಗ ಈ ಥರ ಪಾಪು ಬಂದು ಸೈನ್ ಮಾಡಿದೆಲ್ಲ ಇವ್ರಿಗೆ ಗೊತ್ತಿದೆ, ನನ್ನ ಸಮ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇವ್ರಿಗೂ.
ಹ್ಞೂ ಹ್ಞೂ
ಇವ್ರು ಹೇಳ್ತಾ ಇದ್ದು ನಂಗೆ ಗೊತ್ತಿಲ್ಲ, ನಾನು ಹಂಗೆ ಸೈನ್ ಮಾಡಿಬಿಟ್ಟಿದ್ದೆ ಅಂತೆಲ್ಲ ಹೇಳಿದ್ದು ಇವರು.
ಆಯ್ತು ಸರ್.
ಅದು ನಾನು ಒಪ್ಕೊಳ್ಳಲ್ಲ ಸರ್.
ಸರ್ ಅದಾಗಿದ್ದಾವೆ.
ಹಾಂ ಹಾಂ ನಾನು ಏನು ಹೇಳಿದೆ ಗೊತ್ತಾ ಸರ್, ಇವರು ಕನ್ವಿನ್ಸ್ ಮಾಡಿ ನೀವು ಈಗ ನನ್ನ ಹತ್ರ ಮಾತಾಡ್ತಾ ಇಲ್ಲ, ಅದೇ ಥರ ಇವರ ಕರ್ಕೊಂಡೋಗಿ ಸರ್, ಅವರ ಹತ್ರ ಕರ್ಕೊಂಡೋಗಿ ಮಾತಾಡಿಸಿ ಸರ್, ದುಡ್ಡು ಕಟ್ಟಿಲ್ಲ ಅಂದ್ರೆ ನಂಗೆ ತೊಂದರೆ ಆಗುತ್ತೆ ಅಂತ ಸ್ವಲ್ಪ
Not only for Gokulam chits ವಿಚಾರ ಸರ್.
ಅವರು ನನ್ನ ಫೋನ್
ಹೇಳಿ.
ಕರ್ಕೊಬಂದು ಇಲ್ಲೇ ಬಿಟ್ಟಿದ್ರಂತ.
ಎತ್ತಿಲ್ಲ ಸರ್. ನಿಮ್ಮ ಇವ್ರು.
ಬಿಟ್ಟಿದೆ ಅಂದ್ರೆ ನಾವೇನು ಮಾಡೋಕ್ಕಾಗುತ್ತೆ ಸರ್? ಬಿಟ್ಟು ಏನು ಮಾಡೋದು?
ಅಲ್ಲ, ನೀವೇ ಮಾಡೋಕ್ಕಾಗಿಲ್ಲ ಅಂದರೆ ಕಸ್ಟಮರ್ ಅನ್ನೋನ್ ಪರ್ಸನ್ ಆಗಿ ಅವ್ರೇನು ಮಾಡೋಕ್ಕಾಗ.
ಅಲ್ಲಲ್ಲ, ನೀವು ಇವರ್ ಶೋರ್ ಸರ್ ಶೋರಿಟಿ ಆಗಿ ಟೈಮಲ್ಲಿ ನೋಡಬೇಕಾಯ್ತು. ನಾನೇ ನೀವಿರ ಹತ್ರ ಫಸ್ಟ್ಲೇ ಹೇಳಿದೆ.
ನೊಂದ ಗ್ರಾಹಕ ವಾಹಿನಿಯ ಬಳಿ ಬಂದು ನನ್ನ ಹಣ ವಾಪಸ್ ಕೊಡಿಸಿ, ಇವರೆಲ್ಲ ಮೋಸಗಾರರು, ಶ್ಯೂರಿಟಿ ಹಾಕಿದ್ದವರನ್ನ ಬಿಟ್ಟು ನನ್ನ ಹಣವನ್ನ ಹೋಲ್ಡ್ ಮಾಡಿದ್ದಾರೆಂದು ಕಣ್ಣೀರಾಗ್ತಿದ್ರೆ ಕಲ್ಲು ಹೃದಯವು ಕರಗಿ ಹೋಗುತ್ತೆ. ಶಿವಕುಮಾರ್ ರವರು ಬೇರೊಬ್ಬರಿಗೆ ರೆಫರೆನ್ಸ್ ಹಾಕ್ತಿದ್ರು. ಅವರು ಶ್ರೀ ಗೋಕುಲಂ ಚಿಟ್ಸ್ನಲ್ಲಿ ಹಣ ಪಡೆದು ಇಎಂಐ ಕಟ್ಟದೆ ತಲೆಮರೆಸಿಕೊಂಡಿದ್ದಾರೆ. ಲೋನ್ ಕೊಡುವಾಗ ಸರಿಯಾದ ಡಾಕ್ಯುಮೆಂಟ್ಸ್ ಪಡೆದಿಲ್ವಾ? ಲೋನ್ ಶ್ಯೂರಿಟಿ ಹಾಕಿದ್ದವರನ್ನ ಕೇಳಿ ಅಂದ್ರೆ ಅದೆಲ್ಲ ಗೊತ್ತಿಲ್ಲ, ಅವರು ದುಡ್ಡು ಕೊಡೋವರೆಗೂ ನಿಮ್ಗೆ ಹಣ ನೀಡಲ್ಲ ಅಂತ ರಾಜಾರೋಷವಾಗಿ ಹವಾಜ್ ಹಾಕ್ತಾರೆ ಕನ್ನಡ ಬಾರದ ಅಧಿಕಾರಿಗಳು.
ಸರ್, ನಾನು ಏನಕ್ಕೆ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾನು ತುಂಬ ವರ್ಷದಿಂದ ಹಾಕೊಂಬಂದಿದ್ದೀನಿ. ಆದರೆ ಸರ್ ಏನು ಗೊತ್ತಾ, ಗೋಕುಲ ಫೈನಾನ್ಸು ಮೊದಲು ಚಿನ್ನ, ಆಮೇಲೆ ಹಿತ್ತಾಳೆ ಬೇರೆ ಥರ ಮಾತಾಡ್ತಾರಲ್ಲ, ಆ ರೀತಿ ಹಾಕ್ಬಿಡ್ತಾರೆ. ದಯವಿಟ್ಟು ಯಾರು ಕಡು ಬಡವ್ರು ಇರ್ತಾರೆ ನಮ್ಮ ಥರ, ಯಾರೂ ಸುಧಾ ನೀವು ಫೈನಾನ್ಸಲ್ಲಿ ಗೋಕುಲಂ ಫೈನಾನ್ಸು ಚೀಟಿ ಹಾಕೋಕೆ ಹೋಗಬೇಡಿ. ಯಾಕೆಂದರೆ ಒಂದೊಂದು ರೂಪಾಯಿನೂ ನೀವು ಸೇವಿಂಗ್ ಅಮೌಂಟ್ ಅಂತ ಹಾಕ್ತೀರಾ. ಸ್ಟಾರ್ಟಿಂಗು ನಿಮಗೆ ತುಂಬ ಚೆನ್ನಾಗಿರುತ್ತೆ, ಲಾಸ್ಟ್ ಲಾಸ್ಟು ತುಂಬ ಹೊಟ್ಟೆ ಉರಿಸ್ತಾರೆ. ದಯವಿಟ್ಟು ನಮ್ಮ ಮನವಿ ನಿಮಗೆ ಅಂತ ಅಂದ್ಕೊಳ್ಳಿ.
ಇನ್ನು ಶ್ಯೂರಿಟಿ ಹಾಕಿರೋದು ಸರ್ಕಾರಿ ಅಧಿಕಾರಿ. ಅವರು ಚೆಕ್ ಕೊಟ್ಟಿದ್ದಾರಲ್ಲ, ಅದನ್ನ ಪ್ರೆಸೆಂಟ್ ಮಾಡಿ ಅಂದ್ರೆ ಅದು ಆಗೋಲ್ಲ ಅಂತ ಬೊಗಳೆ ಬಿಡ್ತಾರೆ. ಒಟ್ಟಿನಲ್ಲಿ ಆರ್ ಬಿ ಐ ನಿಯಮಗಳನ್ನ ಉಲ್ಲಂಘಿಸಿ ಸಿಕ್ಕ ಸಿಕ್ಕವರ ಹಣ ಹೋಲ್ಡ್ ಮಾಡಿ ಇಎಂಐ ಪೆಂಡಿಂಗ್ ಇರೋರ ಖಾತೆ ಜಮಾ ಮಾಡ್ತಾರೆ ಎಂಬಂತಿದೆ ಇವರ ನಡವಳಿಕೆ. ನ್ಯಾಯಾಲಯದ ಮೊರೆ ಹೋಗಿ ಅಂದ್ರೂ ಆಗಲ್ಲ, ಕಾನೂನು ಕ್ರಮ ವಹಿಸಿ ಅಂದ್ರೂ ಆಗಲ್ಲ. ಒಟ್ನಲ್ಲಿ ಶ್ರೀ ಗೋಕುಲಂ ಚಿಟ್ಸ್ಗೆ ಹಣ ಕಟ್ಟಿದ್ರೆ ವಾಪಸ್ ಕೊಡೋಕೆ ಅವರು ಸಿದ್ಧರಿಲ್ಲ. ಇನ್ನು ನ್ಯಾಯಾಲಯದ ಮೊರೆ ಹೋದ್ರೆ ಇವರಿಗೆ ಛೀಮಾರಿ ಫಿಕ್ಸ್ ಎಂಬ ಸತ್ಯ ಇವರಿಗೂ ತಿಳಿದಿದೆ. ಅದೇ ಕಾರಣಕ್ಕೆ ಕಾನೂನು ಸಮರಕ್ಕೆ ಇವರು ಸಿದ್ಧರಿಲ್ಲ. ಅಮಾಯಕರ ಹಣ ನುಂಗಿ ಅನ್ಯ ರಾಜ್ಯದಿಂದ ಆಳ್ವಿಕೆ ಮಾಡ್ತಿರೋ ಶ್ರೀ ಗೋಕುಲಂ ಚಿಟ್ಸ್ಗೆ ಜನರು ಬುದ್ಧಿ ಕಲಿಸೋ ದಿನ ದೂರವಿಲ್ಲ. ಅಲ್ಲಿವರೆಗೂ ಹಣ ಕಳೆದುಕೊಂಡವರ ಕಷ್ಟ ತೀರುತ್ತಿಲ್ಲ.